ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ತುಲಾರಾಶಿಯ ಮಾಸ ಭವಿಷ್ಯ. ತುಲಾರಾಶಿಗೆ ಉತ್ತಮ ಉತ್ತಮವಾದಂಥ ಯೋಗ ಫಲಗಳೇ. ಈ ವರ್ಷದಲ್ಲಿ ಉತ್ತಮವಾದಂಥ ಯೋಗ ಫಲಗಳಿರುವಂತಹ ರಾಶಿಗಳಲ್ಲಿ ತುಲಾರಾಶಿಯೂ ಸಹ ಉತ್ತಮವಾದಂಥ ರಾಶಿಯಾಗಿ ಸೇರಿಕೊಳ್ಳುತ್ತೆ. ತುಲಾರಾಶಿಗೆ ಎಲ್ಲ ಗ್ರಹಗತಿಗಳ ಯೋಗ ಫಲ ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಒಂದು ದೋಷಗಳಿದೆಯಾ ಅಂತ ಖಂಡಿತವಾಗಿ ನಾವು ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲವೂ ಚೆನ್ನಾಗಿದೆ. ಜೊತೆಯಲ್ಲಿ ಆತುರದ ನಿರ್ಧಾರಗಳು ಜಾಸ್ತಿ ನಿಮ್ಮನ್ನು ಕಾಡುತ್ತೆ. ತುಲಾರಾಶಿಗೆ ಶುಕ್ರನ ಯೋಗ ಫಲ ತುಂಬ ಚೆನ್ನಾಗಿದೆ, ಗುರುವಿನ ಯೋಗ ಫಲ ತುಂಬ ಚೆನ್ನಾಗಿದೆ, ರವಿ ಭಾಸ್ಕರನ ಯೋಗ ತುಂಬ ಚೆನ್ನಾಗಿದೆ. ಆರೋಗ್ಯದಲ್ಲಿ ಅನುಕೂಲಗಳನ್ನು ಮಾಡುವಂಥ ಕುಜಗ್ರಹನು ಯೋಗದಲ್ಲಿದ್ದಾರೆ. ಶನಿಗ್ರಹ ಆರನೇ ಮನೆಯಲ್ಲಿದ್ದಾಗ ಸಣ್ಣ ಪುಟ್ಟ ವ್ಯಯಸ್ಥಾನ ಅಂತ ಹೇಳ್ತಿರ್ತೀವಿ ಅದಕ್ಕೆ. ನಿಮ್ಮ ಆಲೋಚನೆ, ನೀವು ಮಾಡುವಂಥ ಎಲ್ಲ ನಿರ್ಧಾರಗಳು ತುಂಬ ಆತುರತೆಯಿಂದ ಇರುತ್ತೆ ನಿಮಗೆ. ತುಂಬ ವೆರಿ ವೆರಿ ಸ್ಪೀಡಾಗಿರ್ತೀರಿ ನೀವು. ಈ ತುಂಬ ಆತುರ ಇದೆಯಲ್ಲ, ತುಂಬ ಓವರ್ ಸ್ಪೀಡ್ ಅಂತೀವಲ್ಲ, ಅದು ಸಣ್ಣ ಪುಟ್ಟ ಒಂದು ಸಣ್ಣದಾದಂಥ ಒಂದು ಕ್ರ್ಯಾಶ್ ಮಾಡುತ್ತೆ ಅದು. ಅದರ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗ್ತದೆ. ಯಾರೋ ದುಡ್ಡು ಕೇಳ್ತಾರೆ ಅಂತ ಯಾರಿಗೋ ಕೊಡ್ತೀರಿ, ದುಡ್ಡು ವಾಪಸ್ ಬರಲ್ಲ. ನಿಮ್ಮ ಹತ್ರ ನೈಸಾಗಿ ಮಾತಾಡ್ತಾರೆ, ನಿಮ್ಮ ಮೈಂಡನ್ನು ಕ್ಲೀನಾಗಿ ವಾಶ್ ಮಾಡ್ತಾರೆ, ಅವ್ರಿಗೇನು ಬೇಕೋ ಅದನ್ನು ಗಿಟ್ಟಿಸ್ಕೊಳ್ತಾರೆ, ನಿಮ್ಮನ್ನು ಸೈಡಿಗೆ ಬಿಡ್ತಾರೆ. ಈ ರೀತಿಯಾದಂತಹ ಗೊಂದಲಗಳಿಗೆ ನೀವು ಹೋಗ್ತೀರಿ. ಯಾಕೆಂದರೆ ಹಣಕಾಸಿನ ಅನುಕೂಲ ಚೆನ್ನಾಗಿದೆ ನಿಮಗೆ, ವ್ಯವಹಾರಗಳು ತುಂಬ ಪ್ರಗತಿಯಲ್ಲಿದೆ ನಿಮಗೆ, ಮಾಡಿದಂಥ ಎಲ್ಲ ಕೆಲಸ ಕೈಂಕರ್ಯಗಳು ತುಂಬ ಅನುಕೂಲಕರವಾದಂಥ ವಾತಾವರಣಗಳಿಂದ ಕೂಡಿರುತ್ತೆ. ಕೊನೆಗೆ ನಿಮಗೇನಾಗುತ್ತೆ, ಎಲ್ಲವೂ ಅನುಕೂಲವಾಗಿದ್ದಾಗ ಯಾರೋ ದೇಹಿ ಅಂತ ಬಂದಾಗ, ಯಾರೋ ಕಷ್ಟ ಅಂತ ಬಂದಾಗ ಅವನಿಗೆ ಸಹಾಯ ಮಾಡೋಕೆ ಹೋಗ್ತೀರಿ ನೀವು, ಅಲ್ಲಿ ಗೊಂದಲಗಳಿಗೆ ಗೂಡಾಗ್ತೀರಿ ನೀವು. ಆ ಕಷ್ಟಕ್ಕೆ ನೆರವಾದಂಥ ನೀವು ನಿಮ್ಮನ್ನು ನೆನೆಯೋದಿಲ್ಲ ತಿರ್ಗಾ, ಅಷ್ಟೇ. ನಿಮ್ಮಿಂದ ಎಲಪ್ ತಗೊಂತಾನೆ, ನಿಮ್ಮನ್ನು ಬಿಡ್ತಾನೆ ಅಷ್ಟೇ. ಅದನ್ನೇ ನೀವು ರಿಟರ್ನ್ ಕಾಸು ಕೇಳಕ್ಕೆ ಹೋದಾಗ ನೀವು ಅವನ ಜೊತೆ ದುಶ್ಮನ್ ಆಗ್ತೀರಿ. ಈ ರೀತಿಯಾದಂಥ ವಾತಾವರಣ ತುಲಾರಾಶಿಗಿರುತ್ತೆ. ಅದಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆರೋಗ್ಯದಲ್ಲಿ ಉತ್ತಮವಾದಂಥ ಅನುಕೂಲಕರವಾದಂಥ ವಾತಾವರಣ ಇದೆ. ಆರೋಗ್ಯ ಪ್ರಗತಿಯಲ್ಲಿದೆ. ಆರೋಗ್ಯ ತುಂಬ ದೃಢವಾದಂತಹ ಆರೋಗ್ಯಕರ, ದೃಢಕಾಯಕವಾದಂತಹ ಆರೋಗ್ಯಕರ, ಇದೆಲ್ಲವೂ ಚೆನ್ನಾಗಿದೆ. ಮತ್ತು ಆಲೋಚನಾ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ರವಿ ಬುಧ ಆದಿತ್ಯ ಯೋಗ ತುಂಬ ಚೆನ್ನಾಗಿರುತ್ತೆ ನಿಮಗೆ. ನೀವು ಸಹ ಹೊಸ ಹೊಸ ಏನಾದರೂ ಖರೀದಿ ಮಾಡಲಿಕ್ಕೆ, ಅದರಲ್ಲೂ ಸಹ ಹೆಚ್ಚಿನದಾಗಿ ವಾಹನ ಖರೀದಿ ಮಾಡಲಿಕ್ಕೆ ತುಂಬ ಆಸಕ್ತರಾಗಿರ್ತೀರಿ. ವಾಹನವನ್ನು ತೆಗೆದುಕೊಳ್ಬೇಕು, ವಾಹನವನ್ನು ಬದಲಾವಣೆ ಮಾಡಬೇಕು. ಅದ್ರ ಜೊತೆಯಲ್ಲಿ ಮನೆ ಕಟ್ಟುವಂಥ ಯೋಗ, ಒಂದು ಮನೆಯನ್ನು ಕಟ್ಟುವಂತಹ ಪ್ರಯತ್ನವನ್ನು ಮಾಡಿದಾಗ ಅದು ಶ್ರಾವಣ ಮಾಸದಲ್ಲಿ ವಾಸ್ತುಪುರುಷನ ರಾಜಯೋಗ ಅಂತ ಹೇಳ್ತಿರ್ತೀವಿ. ಅದು ಈ Tula Rashi ಗೆ ತುಂಬ ಅನುಕೂಲಕರವನ್ನು ಮಾಡಿಕೊಡುತ್ತೆ. ನೀವು ಯಾರನ್ನೂ ಕೇಳಬೇಕಾಗಿರೋದಿಲ್ಲ. ವಾಸ್ತುಪುರುಷನ ರಾಜಯೋಗ ಶ್ರಾವಣ ಮಾಸದಲ್ಲಿ ಬರೋದ್ರಿಂದ ನೀವು ಮನೆಯನ್ನು ಕಟ್ಟೋದಕ್ಕೆ ಉತ್ತಮವಾದಂಥ ದಿನಗಳು ಸಿಗುತ್ತೆ. ಯಾಕೆಂದರೆ ನಿಮಗೆ ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿ ಎಲ್ಲವೂ ಸಹ ಉತ್ತಮವಾದಂಥ ಗ್ರಹಗತಿಗಳ ಯೋಗ ಫಲದಿಂದ Tula Rashi ಯವರಿಗೆ ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸಲೀಸಾಗಿ ನೀರು ಕುಡಿದ ರೀತಿಯಲ್ಲಿ ಮಾಡ್ಬೋದು ನೀವು. ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ನೀವು ಎಲ್ಲಿ ಯೋಚನೆ ಮಾಡಬೇಕು ಅಂದರೆ ಯಾರಿಗಾರು ಸಹಾಯ ಮಾಡಬೇಕಾ ಅಂತ ಅಂದಾಗ ದಿಢೀರನ್ನು ಮಾಡೋದು ಬಿಟ್ಟು ಸ್ವಲ್ಪ ಆಲೋಚನೆ ಮಾಡಿ. ಇವನು ನನ್ನಿಂದ ಏನಾದರೂ ಈಸ್ಕೊಳ್ಳೋಕೆ ಯೋಗ್ಯವಾಗಿದ್ದಾನ, ಇವನು ಕೊಟ್ಟರೆ ಮತ್ತೆ ನನಗೇನು ಇವನಿಂದ ಏನಾದರೂ ಸಹಕಾರ ಸಿಗುತ್ತಾ, ನಾವು ಕೊಟ್ಟಿರುವಂಥ ವಸ್ತುಗಳು ಮತ್ತೆ ವಾಪಸ್ ಬರುತ್ತಾ, ಇಷ್ಟನ್ನು ಯೋಚನೆ ಮಾಡಿ ಮಾತ್ರ ವ್ಯವಹಾರವನ್ನು ಮಾಡಿ. ಮಿಕ್ಕಿದ್ದೆಲ್ಲವೂ ಅನುಕೂಲಕರವಾದಂಥ ವಾತಾವರಣ Tula Rashi ಗಿದೆ. ನಮಸ್ಕಾರ.